ಒಂದು ಚಿಕ್ಕ ಹಳ್ಳಿಯಲ್ಲಿ ರವಿ ಎಂಬ ಹುಡುಗ ವಾಸಿಸುತ್ತಿದ್ದನು. ಅವನು ತುಂಬಾ ಚುರುಕಾಗಿದ್ದನು, ಆದರೆ ಶಾಲೆಗೆ ಹೋಗಲು ಇಷ್ಟಪಡುತ್ತಿರಲಿಲ್ಲ. ಅವನಿಗೆ ಆಟ ಆಡುವುದು ಮತ್ತು ಕಾಡಿನಲ್ಲಿ ತಿರುಗಾಡುವುದು ಎಂದರೆ ತುಂಬಾ ಇಷ್ಟ. ಒಂದು ದಿನ ರವಿ ಕಾಡಿನಲ್ಲಿ ಆಡುತ್ತಿದ್ದಾಗ ಅವನಿಗೆ ವಯಸ್ಸಾದ ಮುನಿಗಳು ಸಿಕ್ಕಿದರು. ಮುನಿಗಳು ಶಾಂತವಾಗಿ ಕುಳಿತಿದ್ದರು ಮತ್ತು ಅವರ ಸುತ್ತಲೂ ಪುಸ್ತಕಗಳು ಹರಡಿಕೊಂಡಿದ್ದವು. ರವಿಗೆ ಆಶ್ಚರ್ಯವಾಯಿತು ಮತ್ತು ಅವನು ಮುನಿಗಳನ್ನು ಮಾತನಾಡಿಸಿದನು. ನೀವು ಯಾರು ಎಂದು ರವಿ ಕೇಳಿದನು. ಮುನಿಗಳು ನಗುತ್ತಾ, ನಾನು ಜ್ಞಾನದ ಹುಡುಗ. ನನ್ನ ಹೆಸರು ಚಾಣಕ್ಯ ಎಂದು ಹೇಳಿದರು. ಜ್ಞಾನದ ಹುಡುಗ? ರವಿ ಗೊಂದಲದಿಂದ ಕೇಳಿದನು. ಅಂದರೆ ಏನು? ಜ್ಞಾನವೆಂದರೆ ಜ್ಞಾನ ಮತ್ತು ಬುದ್ಧಿವಂತಿಕೆಯ ಎಂದು ಚಾಣಕ್ಯ ಉತ್ತರಿಸಿದರು. ಇದು ನಿಮಗೆ ಜಗತ್ತನ್ನು ಅರ್ಥಮಾಡಿಕೊಳ್ಳಲು ಮತ್ತು ಯಶಸ್ವಿಯಾಗಲು ಸಹಾಯ ಮಾಡುತ್ತದೆ. ರವಿ ಆಸಕ್ತಿಯಿಂದ, ನೀವು ನನಗೆ ಜ್ಞಾನದ ಬಗ್ಗೆ ಹೇಳಬಲ್ಲಿರಾ ಎಂದು ಕೇಳಿದನು. ಚಾಣಕ್ಯ ನಗುತ್ತಾ, ಖಂಡಿತ ಎಂದು ಹೇಳಿದರು ಮತ್ತು ಅವರು ರವಿಗೆ ಪುಸ್ತಕಗಳಿಂದ ಕತೆಗಳನ್ನು ಓದಲು ಪ್ರಾರಂಭಿಸಿದರು. ಅವರು ರಾಜರು, ರಾಣಿಯರು, ವೀರರು ಮತ್ತು ವಿಜ್ಞಾನಿಗಳ ಬಗ್ಗೆ ಕತೆಗಳನ್ನು ಹೇಳಿದರು. ರವಿ ಕತೆಗಳನ್ನು ಕೇಳಿ ಆಶ್ಚರ್ಯಚಕಿತನಾದನು. ಚಾಣಕ್ಯ ಹೇಳಿದರು, ಶಿಕ್ಷಣವು ಉತ್ತಮ ಸ್ನೇಹಿತನಿದ್ದಂತೆ. ವಿದ್ಯಾವಂತ ವ್ಯಕ್ತಿಯನ್ನು ಎಲ್ಲೆಡೆ ಗೌರವಿಸಲಾಗುತ್ತದೆ. ಶಿಕ್ಷಣವು ಸೌಂದರ್ಯ ಮತ್ತು ಯೌವನವನ್ನು ಸೋಲಿಸುತ್ತದೆ. ರವಿಗೆ ಅರ್ಥವಾಯಿತು. ಅವನು ಶಾಲೆಗೆ ಹೋಗಲು ಮತ್ತು ಕಲಿಯಲು ನಿರ್ಧರಿಸಿದನು. ಅವನು ಕಷ್ಟಪಟ್ಟು ಅಧ್ಯಯನ ಮಾಡಿದನು ಮತ್ತು ಶೀಘ್ರದಲ್ಲೇ ಅವನು ತನ್ನ ತರಗತಿಯಲ್ಲಿ ಅತ್ಯುತ್ತಮ ವಿದ್ಯಾರ್ಥಿಯಾದನು. ರವಿ ದೊಡ್ಡವನಾದಾಗ ಅವನು ಒಬ್ಬ ಪ್ರಸಿದ್ಧ ವಿಜ್ಞಾನಿಯಾದನು. ಅವನು ಪ್ರಪಂಚವನ್ನು ಉತ್ತಮಗೊಳಿಸಲು ತನ್ನ ಜ್ಞಾನವನ್ನು ಬಳಸಿದನು. ಅವನು ಚಾಣಕ್ಯನ ಮಾತುಗಳನ್ನು ಎಂದಿಗೂ ಮರೆಯಲಿಲ್ಲ. ಶಿಕ್ಷಣವು ನಿಜವಾಗಿಯೂ ಅತ್ಯುತ್ತಮ ಸ್ನೇಹಿತ ಎಂದು ಅವನು ಅರಿತುಕೊಂಡನು. ಕತೆಯ ನೀತಿ: ಶಿಕ್ಷಣವು ನಮ್ಮ ಜೀವನದಲ್ಲಿ ಬಹಳ ಮುಖ್ಯ. ಇದು ನಮಗೆ ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನು ನೀಡುತ್ತದೆ. ಇದು ಯಶಸ್ವಿಯಾಗಲು ಸಹಾಯ ಮಾಡುತ್ತದೆ.